ಅಂದಿನಿಂದ ನನ್ನ ಬದುಕು ಮತ್ತು ನರಕವಾಗತೊಡಗಿತು. ವೇಷಾಗೃಹದವರು ಕೊಡುವ ಹಿಂಸೆ ದಿನೇ ದಿನೇ ಜಾಸ್ತಿಯಾಗತೊಡಗಿ ಬದುಕು ಇಲ್ಲಿಗೆ ಸಾಕು ಅನಿಸತೊಡಗಿತು. ನನ್ನ ಸುಖ ದುಃಖಗಳನ್ನು ಹಂಚಿಕೊಳ್ಳಲು ಇದ್ದ ಕಿರಣ್ ಕೂಡ ನನ್ನಿಂದ ದೂರವಾಗಿದ್ದ. ವಾರಕ್ಕೊಂದೆರಡು ದಿವಸ ಬಂದು ಹೋಗುವ ಅವನ ಜೊತೆ ಸ್ವಲ್ಪ ಹೊತ್ತು ಮನ ಬಿಚ್ಚಿ ನೆಮ್ಮದಿಯಾಗಿ ನಾಲ್ಕು ಮಾತುಗಳನ್ನಾಡದರೂ ಆಡುತ್ತಿದ್ದೆ. ಆದರೆ ಈ ಪಾಪಿಗಳು ಅವನನ್ನು ಮನ ಬಂದಂತೆ ಹೊಡೆದು ಅವನು ಇಲ್ಲಿಗೆ ಬರದಂತೆ ಮಾಡಿದ್ದರು. ಅಂದು ರಕ್ತವಾಂತಿ ಮಾಡಿಕೊಳ್ಳುತ್ತಿದ್ದ ಅವನು ಬದುಕಿದ್ದಾನೋ ಇಲ್ಲವೋ ಅನ್ನುವುದು ಕೂಡ ನನಗೆ ಸರಿಯಾಗಿ ತಿಳಿದಿರಲಿಲ್ಲ. ಆದರೂ ಮನದ ಮೂಲೆಯಲ್ಲಿ ಕಿರಣ್ ಇನ್ನೂ ಬದುಕಿದ್ದಾನೆ, ಅವನು ನನ್ನನ್ನು ನೋಡಲು ಬಂದೇ ಬರುತ್ತಾನೆ, ಇಲ್ಲಿಂದ ನನ್ನನ್ನು ಬಿಡಿಸುತ್ತಾನೆ ಅನ್ನುವ ಸಣ್ಣದೊಂದು ಆಸೆ ಸಾಯದೆ ಹಾಗೆ ಉಳಿದಿತ್ತು. ಅಲ್ಲಿ ಬರುವ ಕಾಮುಕ ಪುರುಷರಿಗಾಗಿ ಸೆರಗು ತೆಗೆದು ನನ್ನ ನಗ್ನ ದೇಹವನ್ನು ಅವರಿಗೆ ಒಡ್ಡುತ್ತಿದ್ದ ನಾನು ಕಿರಣ್ ಬರುವಾಗ ಮಾತ್ರ ಒಳ್ಳೆಯ ಸೀರೆ ಉಟ್ಟು ಅಲಂಕರಿಸಿ ಅವನಿಗಾಗಿ ಕಾಯುತ್ತಿದ್ದೆ. ಅವನನ್ನು ಆಕರ್ಷಿಸುವ ಉದ್ದೇಶ ನನ್ನದಲ್ಲದಿದ್ದರೂ ಅವನು ಬರುವ ಖುಷಿಗೆ ನಾನು ಶೃಂಗಾರ ಮಾಡಿಕೊಂಡು ಅವನ ಬರುವಿಕೆಯನ್ನು ಎದುರು ನೋಡುತ್ತಿದ್ದೆ. ಒಂದೊಂದು ಸಲ ಅವನು ಬರಲು ಸ್ವಲ್ಪ ತಡವಾದರೂ ಅವನ ಮೇಲೆ ತುಂಬಾನೇ ಕೋಪ ಬರುತ್ತಿತ್ತು. ನನ್ನನ್ನು ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಅವನು ನನ್ನ ಈ ಕೆಟ್ಟ ಸ್ಥಿತಿಯಲ್ಲಿಯೂ ಕೂಡ ನನ್ನನ್ನು ತನ್ನ ಹೆಂಡತಿಯಾಗಿ ಒಪ್ಪಿಕೊಳ್ಳುವೆನ್ನುತ್ತಿದ್ದ. ಈ ರೀತಿಯ ಅವನ ಒಳ್ಳೆಯ ಮನಸ್ಸಿಗೆ ನಾನು ಏನು ಹೇಳಲಿ? ವಯಸ್ಸಿನಲ್ಲಿ ನನಗಿಂತ ತುಂಬಾನೇ ಚಿಕ್ಕವನಾದರೂ ಕೂಡ ಅವನ ಯೋಚನೆ ಆಲೋಚನೆಗಳು ತುಂಬಾನೇ ವಿಶಾಲವಾಗಿದ್ದವು. ಒಂದು ಪರಿಪೂರ್ಣ ವ್ಯಕ್ತಿತ್ವ ಹೊಂದಿದ ಕಿರಣ್ ಇಂದು ನನ್ನ ಜೊತೆಗೆ ಇಲ್ಲವಾಗಿದ್ದ. ಎಷ್ಟೇ ತಡೆದುಕೊಂಡರೂ ಕಿರಣನನ್ನು ನೆನೆಯದೆ ಇರಲಾಗುತ್ತಿರಲಿಲ್ಲ. ಅವನನ್ನು ನೆನೆದು ಪದೇ ಪದೇ ಅಳುತ್ತಿದ್ದೆ. ಅವನ ಜೊತೆಗಿನ ಹಳೆಯ ದಿನಗಳೆಲ್ಲವೂ ಕಣ್ಣ ಮುಂದೆ ಬಂದು ಮನಸ್ಸಿಗೆ ತುಂಬಾನೇ ದುಃಖ ಕೊಡುತ್ತಿದ್ದವು. ಬರಿಯ ಅಂಧಕಾರವೇ ತುಂಬಿದ ಬದುಕಿನಲ್ಲಿ ಕಿರಣ್ ರೂಪದಲ್ಲಿ ಕಂಡ ಬೆಳಕು ಕೂಡ ಆರಿ ಹೋಗಿ ಬದುಕು ಮತ್ತೆ ಅಂಧಕಾರದಲ್ಲಿಯೇ ಮುಳುಗಿ ಹೋಗಿತ್ತು. ಕಿರಣ್ ನನ್ನಿಂದ ದೂರವಾದ ನಂತರ ನನ್ನಲ್ಲಿದ್ದ ಅಲ್ಪ ಸ್ವಲ್ಪ ಭಾವನೆಗಳು ಕೂಡ ಸತ್ತು ಹೋಗಿ ನಾನೊಂದು ಯಂತ್ರವಾಗಿ ಬಿಟ್ಟಿದ್ದೆ. ಹೌದು, ನಾನೊಂದು ಯಂತ್ರ, ಬಂದವರಿಗೆ ಸುಖ ನೀಡುವ ಯಂತ್ರ, ಸುಖದ ಲೋಕದಲ್ಲಿ ಮೈ ಮರೆಯುವಂತೆ ಮಾಡುವ ಯಂತ್ರ. ಆದರೆ ಇಲ್ಲಿ ಬಂದವರು ಯಾರು ಕೂಡ ಈ ಯಂತ್ರದ ಅಳಲನ್ನು ಅರಿಯುವ ಪ್ರಯತ್ನ ಮಾಡಿರಲಿಲ್ಲ. ಯಾರೊಬ್ಬರು ಈ ಯಂತ್ರದ ನೋವನ್ನು ಕೇಳಲಿಲ್ಲ. ಎಲ್ಲರಿಗೂ ಅವರವರ ಸುಖವೇ ಮುಖ್ಯವಾಗಿತ್ತು. ನನಗೂ ಒಂದು ಮನಸ್ಸಿದೆ, ನನಗೂ ಒಂದು ಹೃದಯವಿದೆ ಅನ್ನುವುದು ಕೂಡ ಅವರೆಲ್ಲ ಮರೆತೇ ಹೋಗಿದ್ದರು. ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಂಡು ನಿನ್ನ ಜೊತೆ ನಾನಿರುವೆ ಎಂದು ಬಂದ ಕಿರಣನ್ನು ಕೂಡ ಮಸಣಕ್ಕೆ ಕಳುಹಿಸಿದ್ದರು ಈ ಪಾಪಿಗಳು. ಅಂದುಕೊಂಡವಳ ಕಣ್ಣಂಚುಗಳು ಒದ್ದೆಯಾಗಿದ್ದವು. ಬದುಕಿನಲ್ಲಿ ಚಿಗುರೊಡೆದ ಆಸೆಯೊಂದು ಕಮರಿ ಬದುಕು ಮತ್ತದೇ ನರಕದ ಹಾದಿಯಲ್ಲಿ ಸಾಗಿತ್ತು. ದಿನಗಳು ಹೀಗೆ ಕಳೆಯತೊಡಗಿದವು. ಬಂದವರಿಗೆ ಸೆರಗು ಹಾಸುವುದೇ ನನ್ನ ಜೀವನವಾಗಿ ಹೋಗಿತ್ತು. ಬರು ಬರುತ್ತಾ ಬದುಕಲು ಉಳಿದ ಉತ್ಸಾಹ ಕೂಡ ಕುಗ್ಗಿ ಹೋಗಿ ಬದುಕು ಇಲ್ಲಿಗೆ ಸಾಕು ಅನಿಸತೊಡಗಿತು. ಇದರಿಂದ ಖಿನ್ನತೆಗೆ ಒಳಗಾದ ನಾನು ಎಷ್ಟೋ ಸಲ ಸಾಯಲು ನಿರ್ಧಾರವನ್ನು ಮಾಡಿ ಸಾಯಲು ಆಗದೆ ಬದುಕಲು ಆಗದೆ ತ್ರಿಶಂಕು ಸ್ಥಿತಿಯಲ್ಲಿ ಜೀವಿಸುತ್ತಿದ್ದೆ. ಹೀಗಿರುವಾಗ ಒಂದು ದಿನ ನನ್ನ ಕೋಣೆಯ ಕಿಟಕಿಯಿಂದ ಹೊರಗೆ ನೋಡುತ್ತಿರುವಾಗ ಕಿರಣಂತೆ ಕಾಣುವ ಒಬ್ಬ ಹುಡುಗನನ್ನು ನೋಡಿದ್ದೆ. ಅವನನ್ನು ನೋಡಿದ ನನಗೆ ಕಳೆದುಕೊಂಡ ಒಂದು ಮುತ್ತು ಸಿಕ್ಕಿದಷ್ಟೇ ಖುಷಿಯಾಯಿತು. ಹೌದು, ಅವನು ನನ್ನ ಕಿರಣ್. ಏಟಾದ ಕೈಯನ್ನು ಕಟ್ಟಿ ಕುತ್ತಿಗೆಗೆ ನೇತು ಹಾಕಿಕೊಂಡಿರುವ ಆತನ ತಲೆಯ ಭಾಗವೆಲ್ಲ ಬ್ಯಾಂಡೇಜ್ನ ಪಟ್ಟಿಗಳಿಂದ ಸುತ್ತಿಕೊಂಡಿತ್ತು. ಇದರಿಂದ ಅವನ ಮುಖ ಸರಿಯಾಗಿ ಕಾಣದಿದ್ದರೂ ಅವನು ಕಿರಣ್ ಎಂದು ಮನ ಕೂಗಿ ಕೂಗಿ ಹೇಳುತ್ತಿತ್ತು.
ಒಂದೇ ಒಂದು ಸಲ ನನ್ನ ಹೆಸರು ಕೂಗಿ, ಅರುಣಾ, ನನಗೇನೂ ಆಗಿಲ್ಲ, ನಿನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗುತ್ತೀನಿ ಚಿನ್ನ ಎಂದು ಕೂಗಿ ಹೇಳು ಕಿರಣ್, ಕಣ್ಣು ಮುಚ್ಚಿ ನಿನ್ನೊಂದಿಗೆ ಬಂದು ಬಿಡುವೆ, ನೀ ಬಯಸಿದಂತೆ ಈ ಜೀವದ ಕೊನೆವರೆಗೂ ನಿನ್ನ ಜೊತೆಯಾಗುವೆ ಮನ ಅಂದುಕೊಳ್ಳುತ್ತಿದ್ದರೆ ಅವನು ಮಾತ್ರ ನನ್ನೆಡೆಗೆ ಒಂದು ನೋಟವೂ ಬೀರದೆ ಏಟಾದ ಒಂದು ಕಾಲನ್ನು ಕುಂಟುತ್ತಲೇ ಅಲ್ಲಿಂದ ಹೊರಡತೊಡಗಿದ. ನನ್ನಿಂದ ತುಂಬಾನೇ ದೂರ ಇದ್ದ ಅವನ ವರ್ತನೆ ಕಂಡು ಅವನು ಕಿರಣ್ ಹೌದೋ ಅಲ್ಲವೋ ಅನ್ನುವ ಸಂದೇಹ ನನ್ನನ್ನು ಕಾಡತೊಡಗಿತು. ಕಿರಣ್ ಆಗಿದ್ದರೆ ನನ್ನೆಡೆಗೆ ತಿರುಗಿ ಒಂದು ಸನ್ನೆಯಾದರೂ ಮಾಡುತ್ತಿದ್ದ. ಆದರೆ ಈ ಹುಡುಗ ಮಾತ್ರ ತನಗೇನು ಸಂಬಂಧವೇ ಇಲ್ಲವೆಂಬಂತೆ ಅಲ್ಲಿಂದ ಹೊರಟು ಹೋಗಿದ್ದ. ಇದಾದ ಮೇಲೆ ಮತ್ತೊಂದೆರಡು ಸಲ ಆ ಹುಡುಗನನ್ನು ಅದೇ ಜಾಗದಲ್ಲಿ ನೋಡಿದ್ದೆ. ಅವನನ್ನು ಕರೆಯಲು ತುಂಬಾ ಸಲ ಸನ್ನೆ ಮಾಡಿ ಕೂಗಿದೆ. ಆದರೆ ಇದ್ಯಾವುದಕ್ಕೂ ಅವನಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಅವನು ಕಿರಣ್ ಆಗಿದ್ದರೆ ನನ್ನ ಜೊತೆ ಒಂದು ಸಲವಾದರೂ ಮಾತನಾಡುತ್ತಿದ್ದ, ನನ್ನ ಸನ್ನೆಗೆ ಪ್ರತಿಕ್ರಿಯಿಸುತ್ತಿದ್ದ, ನನ್ನ ನಡೆಗೆ ಒಂದು ನೋಟವಾದರೂ ಬೀರುತ್ತಿದ್ದ. ಅವನು ಏನು ಪ್ರತಿಕ್ರಿಯೆ ನೀಡದಿದ್ದರೂ ಕೂಡ ಅವನು ಕಿರಣ್ ಎಂದು ಮನ ಪದೇ ಪದೇ ಹೇಳುತ್ತಿತ್ತು. ಒಂದು ವೇಳೆ ಈ ಪಾಪಿಗಳು ಅವನ ತಲೆಗೆ ಬಲವಾಗಿ ಹೊಡೆದ ಹೊಡೆತದಿಂದಾಗಿ ಅವನು ಎಲ್ಲವನ್ನು ಮರೆತು ಹೋಗಿರಬಹುದೇ, ಅಥವಾ ಅವರಿಂದ ಹೆದರಿ ಅವನು ನನ್ನ ಸಹವಾಸವೇ ಸಾಕು ಎಂದು ತನ್ನ ಪಾಡಿಗೆ ತಾನು ಇದ್ದಿರಬಹುದೇ ಅನ್ನುವ ಸಾಕಷ್ಟು ಸಂದೇಹಗಳನ್ನು ತಲೆಯಲ್ಲಿ ಸುಳಿಯತೊಡಗಿದವು. ಬದುಕು ಮತ್ತೆ ಗೊಂದಲಗಳ ಗೂಡಾಗತೊಡಗಿತು. ಇದೇ ಗೊಂದಲದಲ್ಲಿ ದಿನಗಳು ಸಾಗತೊಡಗಿದವು. ನನ್ನ ಕೋಣೆಯ ಕಿಟಕಿಯ ಸ್ವಲ್ಪ ದೂರದಲ್ಲಿರುವ ಒಂದು ಚಹಾದ ಅಂಗಡಿಯಲ್ಲಿ ಪ್ರತಿದಿನ ಬಂದು ಚಹಾ ಕುಡಿದು ಹೋಗುವ ಆ ಹುಡುಗ ಕಿರಣ್ ಎಂದು ನಾನು ನಂಬಿದ್ದೆ. ಏನಾದರೂ ಆಗಲಿ, ಕಿರಣ್ ಬದುಕಿದ್ದಾನೆ, ಓಡಾಡಿಕೊಂಡು ಸುಖವಾಗಿ ಇದ್ದಾನೆ, ಅವನು ಎಲ್ಲೇ ಇರಲಿ ಖುಷಿಯಾಗಿರಲಿ ಅಂದುಕೊಂಡು ದೂರದಿಂದಲೇ ಅವನನ್ನು ನೋಡಿ ಸಮಾಧಾನ ಪಡುತ್ತಿದ್ದೆ. ಆದರೆ ಪ್ರತಿದಿನ ತಪ್ಪದೆ ಅಲ್ಲಿ ಬರುತ್ತಿದ್ದ ಆ ಹುಡುಗ ಕೆಲವು ದಿನಗಳಿಂದ ಅಲ್ಲಿ ಬರುವುದನ್ನೇ ನಿಲ್ಲಿಸಿಬಿಟ್ಟಿದ್ದ. ಅದೇನಾಯಿತು ಗೊತ್ತಿಲ್ಲ. ಆ ಚಹಾದ ಅಂಗಡಿಯ ಕಡೆಗೆ ಅವನ ಸುಳಿವು ಕೂಡ ಇಲ್ಲದಾಯಿತು. ಅವನು ಕಾಣದೇ ಇದ್ದಾಗ ಅಲ್ಲಿ ಬರುವ ಎಲ್ಲರಲ್ಲೂ ಅವನನ್ನು ಹುಡುಕುವ ಪ್ರಯತ್ನ ಮಾಡಿದೆ. ಆದರೆ ಅವನು ಮಾತ್ರ ನನಗೆ ಸಿಗಲೇ ಇಲ್ಲ. ಈ ಪಾಪಿಗಳು ನಾನು ಅವನಿಗೆ ಸನ್ನೆ ಮಾಡುವುದನ್ನು ನೋಡಿ ಅವನನ್ನು ಹೆದರಿಸಿ ಅಲ್ಲಿ ಬರದಂತೆ ಮಾಡಿರಬಹುದು ಅಂದುಕೊಂಡ ನನಗೆ ಅವರನ್ನು ಶಪಿಸುವುದು ಬಿಟ್ಟು ಬೇರೆ ಯಾವುದೇ ದಾರಿ ಇರಲಿಲ್ಲ. ಜೀವನ ಮಾತ್ರ ನೂರಾರು ಕಾಮುಕರ ಅಡಿಯಲ್ಲಿ ಸಿಲುಕಿ ಪ್ರತಿದಿನ ಪ್ರತಿಕ್ಷಣ ನರಳಾಡುತ್ತಲೇ ಇತ್ತು. ಹೇಸಿಗೆ ಹುಟ್ಟಿಸುವಂಥ ಜೀವನವನ್ನು ನಾನು ಇಂದು ಜೀವಿಸುತ್ತಿದ್ದೆ. ಇಲ್ಲಿಂದ ತಪ್ಪಿಸಿಕೊಂಡು ಹೋಗಬೇಕು ಅನ್ನುವ ಆಸೆಯು ಕೂಡ ನನ್ನಿಂದ ದೂರ ಹೋಗಿತ್ತು. ಈ ನರಕದಿಂದ ನನಗೆ ಮುಕ್ತಿ ಏನಿದ್ದರೂ ನಾನು ಸತ್ತ ಮೇಲೆ ಸಿಗುವುದು. ಕಾಮ ಎಂಬ ಬೆಂಕಿಯಲ್ಲಿ ಬೆಂದು ಬೆಂದು ಪ್ರತಿದಿನ ಸಾಯುವುದಕ್ಕಿಂತ ಒಂದೇ ಸಲ ಸತ್ತು ಶಾಶ್ವತವಾಗಿ ಈ ನರಕದಿಂದ ದೂರ ಹೋಗೋಣ ಅಂದುಕೊಂಡು ಈ ಹೊಲಸು ಜೀವವೇ ಬೇಡವೆನಿಸಿ ಅದೊಂದು ದಿನ ಸಾಯುವ ನಿರ್ಧಾರ ಮಾಡಿದೆ. ಈ ಹಾಳು ಬದುಕಿನಲ್ಲಿ ಅನುಭವಿಸುವುದು ಸಾಕು ಎಂದೆನಿಸಿ ಕೊನೆಗೂ ಈ ಬದುಕಿಗೆ ಅಂತ್ಯ ಹಾಡಲು ಶಾಶ್ವತ ಸುಖಕ್ಕಾಗಿ ನೆಮ್ಮದಿಗಾಗಿ ಅದೊಂದು ದಿನ ಕುತ್ತಿಗೆಯನ್ನು ಹಗ್ಗದ ಕುಣಿಕೆಗೆ ನೀಡಲು ಸಿದ್ಧಳಾದೆ. ಈ ನರರಾಕ್ಷಸರ ಮಧ್ಯದಲ್ಲಿ ಬರೀ ಕತ್ತಲೆ ತುಂಬಿದ ಸಮಾಜದಲ್ಲಿ ನೋವು ತಿಂದು ಬದುಕುವುದಕ್ಕಿಂತ ಸಾಯುವುದು ಲೇಸು ಅಂದುಕೊಂಡು ಅಂದು ಕುರ್ಚಿಯ ಮೇಲೆ ಹತ್ತಿ ದೀರ್ಘ ಉಸಿರೊಂದನ್ನು ಎಳೆದು ಹಗ್ಗದ ಕುಣಿಕೆಯನ್ನು ಕುತ್ತಿಗೆಗೆ ಬಿಗಿದುಕೊಂಡೆ. ಆತ್ಮಹತ್ಯೆ ಮಹಾಪಾಪ.
ಅದೊಂದು ಮಹಾಘೋರ ಕೃತ್ಯವೆಂದು ತಿಳಿದಿದ್ದರೂ ಇನ್ನೂ ಬದುಕಬೇಕು, ಒಂದು ಸುಂದರ ಬದುಕು ನನ್ನದಾಗಿಸಿಕೊಳ್ಳಬೇಕು ಅನ್ನುವ ಆಸೆ ಇದ್ದರೂ ಅಂದು ಈ ಹೇಸಿಗೆಯ ಬದುಕನ್ನು ಕೊನೆಗೊಳಿಸಿಕೊಳ್ಳಲು ಸಾವಿನ ಮುಂದೆ ನಿಂತಿದ್ದೆ. ಒಂದು ಸಲ ಕಣ್ಣು ಮುಚ್ಚಿ ಜೀವನದಲ್ಲಿ ನಡೆದ ಎಲ್ಲಾ ಘಟನೆಗಳನ್ನು ಒಮ್ಮೆ ನೆನೆದುಕೊಂಡೆ. ಸ್ವರ್ಗ ನರಕ ಇದ್ಯಾವುದು ಎಲ್ಲೂ ಇಲ್ಲ, ಎಲ್ಲವೂ ಇಲ್ಲೇ ಎಂದು ಕೇಳಿದ್ದೆ. ಆದರೆ ಅವೆರಡನ್ನು ನಾನು ಇಲ್ಲಿ ಅನುಭವಿಸಿ ಇಂದು ನನ್ನ ಅಂತಿಮ ಹಾದಿಯಲ್ಲಿ ನಿಂತಿದ್ದೆ. ಸ್ವರ್ಗದಂತಿದ್ದ ನನ್ನ ಬಾಳನ್ನು ಪ್ರೀತಿ ಪ್ರೇಮದ ಗುಂಗಿನಲ್ಲಿ ನರಕ ಮಾಡಿಕೊಂಡವಳು ಕೂಡ ನಾನೇ. ಜೀವನದಲ್ಲಿ ನಾನಂದು ಇಟ್ಟ ಒಂದು ತಪ್ಪು ಹೆಜ್ಜೆ ನನ್ನ ಇಡೀ ಜೀವನವನ್ನು ನರಕವಾಗಿಸಿತು. ನನ್ನ ಇಂದಿನ ಈ ಸ್ಥಿತಿಗೆ ಅವರಿವರನ್ನು ದೂರಿ ಏನು ಪ್ರಯೋಜನ? ಎಲ್ಲದಕ್ಕೂ ಹೊಣೆ ನಾನು ಮತ್ತು ನನ್ನ ತಪ್ಪು ನಿರ್ಧಾರಗಳ ಹೊರತು ಬೇರೆ ಯಾರೂ ಅಲ್ಲ. ನಿತಿನ್ ನನಗೆ ಪ್ರೀತಿಸಿ ಮೋಸ ಮಾಡಿದ್ದು ನಿಜ. ಆದರೆ ಅವನಿಂದ ಮೋಸ ಹೋಗುವಷ್ಟು ಅವನನ್ನು ನಂಬಿದ್ದು, ಅವನನ್ನು ಪ್ರೀತಿಸಿದ್ದು ನನ್ನ ತಪ್ಪು. ನಾನು ಇವತ್ತು ಅನುಭವಿಸುತ್ತಿರುವ ಈ ಕರಾಳ ಬದುಕು ಪರೋಕ್ಷವಾಗಿ ನನ್ನದೇ ಆಯ್ಕೆಯಾಗಿದೆ. ಈ ನನ್ನ ಎಲ್ಲ ತಪ್ಪು ನಿರ್ಧಾರಗಳಿಗೆ ಶಿಕ್ಷೆ ಸಾವು ಒಂದೇ. ಗಂಡನಿಂದ ಪ್ರೀತಿ ಸಿಗಲಿಲ್ಲ ಅನ್ನುವ ಒಂದೇ ಒಂದು ಕಾರಣಕ್ಕೆ ಒಳ್ಳೆಯ ವ್ಯಕ್ತಿತ್ವ ಹೊಂದಿದ ನನ್ನ ಗಂಡ ಮತ್ತು ನನ್ನ ಪುಟ್ಟ ಮಗುವನ್ನು ಬಿಟ್ಟು ಪರ ಪುರುಷನ ಹಿಂದೆ ಬಂದ ಪಾಪಿ ನಾನು. ನನ್ನ ಗಂಡ ಹೇಮಂತ್ ಮತ್ತು ನನ್ನ ಮಗಳನ್ನು ನೆನೆದುಕೊಂಡಾಗ ಕಣ್ಣಿಂದ ನೀರು ಜಾರದೆ ಉಳಿಯಲಿಲ್ಲ. ನಿತಿನ್ನ ಮೋಸದ ಪ್ರೀತಿ ಮತ್ತು ಕಿರಣ್ನ ನಿರ್ಮಲ ಪ್ರೇಮ ಬದುಕಿನಲ್ಲಿ ಎಲ್ಲವನ್ನೂ ತಿಳಿಸಿಕೊಟ್ಟಿದ್ದವು. ವೇಷಗೃಹವಂತೂ ನರಕವೆಂದರೆ ಏನೆಂದು ಬದುಕಿದ್ದಾಗಲೇ ತೋರಿಸಿಕೊಟ್ಟಿತ್ತು. ಆದರೆ ಇವೆಲ್ಲವನ್ನು ನೆನೆದು ನಾನು ಕಣ್ಣೀರು ಹಾಕಲಿಲ್ಲ. ಮನಸ್ಸನ್ನು ಮತ್ತಷ್ಟು ಗಟ್ಟಿ ಮಾಡಿಕೊಂಡೆ. ಮುಖದ ಮೇಲೆ ಸಣ್ಣ ನಗುವೊಂದು ಮೂಡಿತ್ತು. ಬದುಕಿದ್ದಾಗ ಬರಿಯ ನೋವನ್ನೇ ಅನುಭವಿಸಿದ ನನಗೆ ಅಳುತ್ತಾ ಸಾಯಲು ಇಷ್ಟವಿರಲಿಲ್ಲ. ಕಣ್ಣು ಮುಚ್ಚಿ ದೀರ್ಘ ಉಸಿರೊಂದನ್ನು ಎಳೆದುಕೊಂಡು ಸಾವಿನ ಹಾದಿಯಲ್ಲಿ ಸಾಗಲು ತಯಾರಾದ ಸಮಯದಲ್ಲಿ ನಾನಿರುವ ಕೋಣೆಯ ಬಾಗಿಲನ್ನು ಯಾರೋ ಜೋರಾಗಿ ಬಡಿಯುತ್ತಿದ್ದರು. ನಾನು ಸಾಯಲು ಸಿದ್ಧಳಾಗಿದ್ದನ್ನು ನೋಡಿ ಬಾಗಿಲು ಬಡಿಯುತ್ತಿದ್ದಾರೆ ಅಂದುಕೊಂಡ ನಾನು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಹಗ್ಗದ ಕುಣಿಕೆಯನ್ನು ಇನ್ನಷ್ಟು ಗಟ್ಟಿಯಾಗಿ ಬಿಗಿದುಕೊಂಡೆ. ನನ್ನನ್ನು ಕ್ಷಮಿಸಿಬಿಡಪ್ಪ ದೇವರೇ ಎಂದು ನಗು ನಗುತ್ತಲೇ ಸಾವಿನೆಡೆಗೆ ಹೆಜ್ಜೆ ಹಾಕಿದೆ. ಹಗ್ಗದ ಕುಣಿಕೆ ಮಾತ್ರ ಈ ಸ್ಥಿತಿಯಲ್ಲೂ ನನ್ನ ಮುಖದ ಮೇಲಿನ ನಗುವನ್ನು ನೋಡಿ ಬೇಡ ತಾಯಿ, ದುಡುಕಬೇಡ ಎಂದು ಕಣ್ಣೀರು ಸುರಿಸುತ್ತಿತ್ತು. ನಿಂತಿದ್ದ ಕುರ್ಚಿಯನ್ನು ತಳ್ಳಬೇಡ ನನ್ನ ಎಂದು ನನ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡಂತಿದ್ದವು. ಆದರೆ ನಾನು ಯಾರ ಮಾತನ್ನು ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ನನ್ನ ಕೋಣೆಯ ಬಾಗಿಲು ಮಾತ್ರ ಇನ್ನೂ ಜೋರಾಗಿ ಬಡಿದುಕೊಳ್ಳುತ್ತಲೇ ಇತ್ತು. ಇನ್ನೊಂದೆರಡು ಏಟಿಗೆ ಬಾಗಿಲನ್ನು ಪೂರ್ತಿಯಾಗಿ ಮುರಿದು ಬಿಡುವೆ ಅನ್ನುವಂತೆ ಹೊರಗಿನಿಂದ ಯಾರೋ ಬಾಗಿಲನ್ನು ಬಡಿಯುತ್ತಲೇ ಇದ್ದರು. ನಾನು ಮಾತ್ರ ಇದ್ಯಾವುದನ್ನು ಲೆಕ್ಕಿಸದೆ ಹಗ್ಗದ ಕುಣಿಕೆಗೆ ನನ್ನ ಕೊರಳನ್ನು ಕೊಟ್ಟು ಸಾಯಲು ಸಿದ್ಧಳಾಗಿ ನಿಂತಿದೆ.